ಅರ್ನ ಬಗೆಟ್ ಪನ್ಪುನೆ ನಾಡ ನಮ್ಮ ಈ ಪರಿಸರಡೆ ಏರೆಗೆ ಓವೇ ತೊಂದರೆ ಅನಗ ಅತ್ತನಾಡ ಅವು ಮಾನಸಿಕವಾಯಿನ ಬೇನೆ ಉಪ್ಪು ಅತ್ತಂಡ ಅಕ್ಲೆಗೆ ಒಂಜಿ ಅಕ್ಲೆ ನಿರ್ಗತಿಕರ ಅಪ್ಪನಂಚಿನ ಸನ್ನಿವೇಶ ಉಪ್ಪು. ಅಪ್ಪ ಎಂಕ್ಲೆ ಫಸ್ಟ್ ನೆನಪುಗೆ ಬರ್ಪನೆ ನಮ್ಮ ರೋಹಿತಣ್ಣೆ. ಅರ್ನ ಪಶ್ಚಿಮ ರೀ ಹಬ್ಬಗ ಏರನ್ನು ಲೆತ್ತಂದು ಪೋಂಡಲ ಆರ್ ಇಜ್ಜಿಂದ ಪನ್ಪುಜೇರು ಬೊರ್ಚಿಂದ ಪನ್ಪುಜೇರು ಅಂಚ ನೂರಾರು ಕುಟುಂಬದ ಬೇನೆನೆ ಮಾಜಾಯಿನಂಚಿನ ರೋಹಿತಣ್ಣೆ ನಮ್ಮೊಟ್ಟಿಗೆಲ್ಲರೆ ಎಂಕಲ್ನ ಸಂಸ್ಥೆದ ನಿರ್ದೇಶಕರಾಯನ ಸುಪ್ರೀತ್ ಭಂಡಾರಿ ಯಾರೇ ಒಂಜಿ ಶಾಲ್ ಪಾಡುಡು. ರೋಹಿತ್ ಸಾಂಕ್ತೋಸ್ ಮೇರೆ ಎನ್ನ ಕ್ಲಾಸ್ಮೇಟ್ಲ ಅಂದೆ, ಎನ್ನ ಜೀವನಗೂ ಒಂಜಿ ಮಾರ್ಗದರ್ಶಕಲ ಅಂದೆ.
ಎಲ್ರಿಗೂ ನಮಸ್ಕಾರ. ಆ, ತುಂಬ ಖುಷಿ ಆಗ್ತದೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೂ ನನಗೊಂದು ಅವಕಾಶ ಸಿಕ್ಕಿತ್ತು. ಪ್ರೀತಿಯಿಂದ ಕರೆದಿದ್ದಾರೆ ಶಶಿಧರ್ ಪಯ್ಯತ್ತಬೈಲ್ ಅವರು. ಆಗಲೇ ಪರಿಚಯ ಮಾಡುವಾಗ ಹೇಳಿದ್ರು, ನಾವು ನಾವಿಬ್ರು ಕ್ಲಾಸ್ಮೇಟ್ಸ್.
ಆ ಕಾಲೇಜು ದಿನಗಳಲ್ಲಿ ನಮ್ಮ ಶಶಿಧರ್ ಅವರಿಗೆ ಈ ಕವಿತೆ ಬರೆಯುವ ಎಲ್ಲ ಅಭ್ಯಾಸ ಇತ್ತು. ಬಟ್ ಈಗ ಕಾಣ್ತಾ ಇಲ್ಲ ಅವರು ಕವಿತೆ ಯಾವುದೋ ಅದೆಲ್ಲ ಬಿಟ್ಬಿಟ್ಟಿದ್ದಾರಾ ಅಂತ. ಆವಾಗೆಲ್ಲ ಏನೋ ಕಾಂಪಿಟಿಷನ್ ಇರುವಾಗ ನಾನು ಶಶಿಧರ್ ಅವರು ಒಟ್ಟೊಟ್ಟಿಗೆ ನಾವು ಭಾಗವಹಿಸುವಂಥದ್ದಿತ್ತು. ಇವತ್ತು ಖಂಡಿತ ಅವ್ರ ಬಗ್ಗೆ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತದೆ. ನಾವು ಜೊತೆಯಾಗಿ ಬೆಳೆದವರು. ಹಾಗಿರುವಾಗ ನಾವೊಂದು ಬೆಟ್ಟನ ನೋಡಿದ್ರೆ ಆ ಬೆಟ್ಟದ ಮುಂದೆ ಹೋಗಿ ನಾವು ನಿಂತ್ರೆ ಬೆಟ್ಟ ನಮ್ಮನ್ನು ನೋಡಿ ತಲೆ ಬಾಗೋದಿಲ್ಲ, ನಮ್ಮನ್ನು ನೋಡಿ ಅದು ಬಾಗೋದಿಲ್ಲ. ಆದ್ರೆ ಅದೇ ಬೆಟ್ಟನ ನಾವು ಹತ್ತಿದ್ರೆ ಬೆಟ್ಟನೇ ನಮ್ಮ ಕಾಲ ಕೆಳಗೆ ಇರ್ತದೆ. ಇವತ್ತು ಶಶಿಧರ್ ಅವರದು ಈ ಒಂದು ಸಾಧನೆ ನೋಡಿದ್ರೆ ನಮ್ಗೆ ಹಾಗೇನೆ ಕಾಣ್ತದೆ, ಅವರ ಬೆಟ್ಟನ ಹತ್ತಿದ್ದಾರೆ ಅಂತ ಒಂದು ಯಶಸ್ಸು ಅವರು ಕಂಡಿದ್ದಾರೆ. ಖಂಡಿತ ಈ ಒಂದು ಯಶಸ್ಸು ಅಷ್ಟು ಸುಲಭದಲ್ಲಿ ಸಿಕ್ಕಿದಲ್ಲ, ನಿರಂತರವಾಗಿ. ಯಾಕೆಂದ್ರೆ ಎಷ್ಟು ಕಷ್ಟದಲ್ಲಿ ಅವರು ಪ್ರಾರಂಭಿಸಿದ್ರು, ಯಾವ ರೀತಿ ಯಾವುದೆಲ್ಲ ಚಾಲೆಂಜ್ ಅವರು ಏನೆಲ್ಲ ಫೇಸ್ ಮಾಡಿಕೊಂಡು ಅವರು ಮುಂದೆ ಬಂದ್ರು, ಇವತ್ತು ಆ ಒಂದು ಉನ್ನತ ಹಂತಕ್ಕೆ ಅವರು ತಲುಪಿದ್ದಾರೆ. ಹಾಗೇನೆ ನಮ್ಮ ಆಶ್ರಮದ ಬಗ್ಗೆ ಹೇಳಿದ್ರು. ಆಶ್ರಮಕ್ಕೆ ಕೂಡ ಹಾಗೇನೆ ಅವರಲ್ಲಿ ಭೇಟಿ ಕೊಡೋದಂದ್ರೆ ಅಲ್ಲಿಯ ನಿವಾಸಿಗಳಿಗೆ ಅವ್ರ ಜೊತೆ ಕೂತು ಮಾತಾಡುವಂಥದ್ದು, ಅವ್ರ ಜೊತೆ ಬೆರೆಯುವಂಥದ್ದು, ಆ ಒಂದು ತುಡಿತ ಅವರಲ್ಲಿ ಇದೆ. ಹಾಗಿರುವಾಗ ಯಾವಾಗ್ಲೂ ನಮ್ಗೆ ಅವರು ಏನೋ ಪ್ರೋತ್ಸಾಹ ಕೊಡುವಂಥದ್ದಿದೆ. ನಮ್ಮ ರೆಸಿ ರೆಸಿಡೆನ್ಸ್ ಜೊತೆ ಕೂತು ಒಟ್ಟಿಗೆ ಕೂತು ಮಾತಾಡುವಂಥದ್ದಿದೆ. ಹಾಗೇನೆ ನಮ್ಮ ಒಂದು ಸಂಸ್ಥೆಯ ಈ ಒಂದು ಆಶ್ರಮದ ಪರಿಚಯ ಕೂಡ ಹೆಚ್ಚಾಗಿ ಈಗ ನಾನು ಬೇಡ ಅಂದ್ರೂ ಕೂಡ ಅವ್ರು ನನ್ನ ಬೆನ್ನು ಬಿಡೋದಿಲ್ಲ. ಅಷ್ಟೆಲ್ಲ ಒಂದ್ ರೀತಿ ಸಪೋರ್ಟಿವ್ ಆಗಿ ನಿಂತವರು ನನಗೆ ಪ್ರೋತ್ಸಾಹ ಕೊಡುವಂತದ್ದಿದೆ. ಹಾಗಿರುವಾಗ ನಾನು ಇಷ್ಟೇ ಬಯಸುವಂತದ್ದು, ಇವತ್ತು ನೀವು ಈ ಒಂದು ಎತ್ತರದ ಹಂತಕ್ಕೆ ನೀವು ತಲುಪಿದ್ದೀರಿ, ಇನ್ನಷ್ಟು ಬೆಳಿಬೇಕು, ಇನ್ನಷ್ಟು ನೀವು ಈ ಸಮಾಜದಲ್ಲಿ ಒಂದು ಇನ್ನಷ್ಟು ಅಗ್ರ ಸ್ಥಾನದಲ್ಲಿ ಮುಂದುವರಿಬೇಕು ಅಂತ ಹೇಳಿ ನಿಮ್ಗೆ ನಾವು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.